ಆರನೇ ತರಗತಿ ವಿದ್ಯಾರ್ಥಿಗಳು ಚರ್ಚಾ ಸ್ಪರ್ಧೆ ನಡೆಸುತ್ತಿದ್ದ ನಡೆಸುತ್ತಿದ್ದೇವೆ. ಈ ತಂಡದ ಈ ತಂಡದವರು ಪತ್ರನೇ ಸರಿ ಎಂದು ವಾದಿಸುತ್ತಿದ್ದಾರೆ. ಈ ತಂಡದವರು ಇಮೇಲೇ ಸರಿ ಎಂದು ಹೇಳುತ್ತಿದ್ದಾರೆ. ಬನ್ನಿ ಕೇಳೋಣ.
ಹಾಂ, ಇಮೇಲ್ ಸರಿ ಅಂತ ಯಾಕೆ ಹೇಳ್ತೀರಾ ಈ ತಂಡದವರು?
ಇಮೇಲ್ ಸರಿ ಅಂದರೆ ಏಕೆ ಹೇಳ್ತೀವಿ ಅಂತಂದರೆ, ಪತ್ರನ ಇವಾಗ ತಲುಪ್ಸೋದು ಒಂದು ಎರಡು ಮೂರು ದಿನ ನಿಧಾನ ಆಗ್ಬೋದು, ಆದರೆ ಇಮೇಲ್ ಕಳಿಸೋದು ಒಂದು ಕ್ಷಣ ಸಾಕು.
ಇದಕ್ಕೇನಂತ ಹೇಳ್ತೀರಾ?
ಇಮೇಲ್ ಸರಿ ಅಂತ ಹೇಳ್ಬೋದು, ಬಟ್ ಆದರೆ ಪತ್ರ ಬೇಗ ತಲುಪದೆ ಹೋದರೂ ಅದು ಕರೆಕ್ಟಾಗಿ ಅವ್ರಿಗೆ ಹೋಗಿ ತಲುಪುತ್ತೆ. ಮತ್ತು ಇಮೇಲಿಂದ ಕೆಲವೊಂದು ತಪ್ಪುಗಳಾಗ್ಬೋದು, ಬೇರೆ ಅಡ್ರೆಸ್ನ ಬರೆಯೋಕ್ಕೋಗಿ ಇನ್ಯಾವುದೋ ಅಡ್ರೆಸ್ನ ಬರೀಬೋದು.
ಹಾಂ, ಕೂತ್ಕೊಳ್ಳಿ. ಇದಕ್ಕೇನಂತೀರಾ?
ಇವಾಗ ಅವಳು ಇಮೇಲಲ್ಲೇ ತಪ್ಪಾಯ್ತದೆ ಅಂದರೆ ಅವ್ರ ಸ್ಪೆಲ್ಲಿಂಗ್ ಅವಳೇ ತಪ್ಪು ಮಾಡಿ ಮತ್ತು ಅವ್ರು ತಗೋ ತಲುಪಿಸೋದೇ ಲೇಟ್ ಆದರೆ ಸ ಆವಾಗ ನಾವು ಕಂಪ್ಯೂಟ್ರಲ್ಲಿ ಕಳಿಸ್ದಾಗ ತಕ್ಷಣವೇ ಹೋಗಿ ಸೇರಿರುತ್ತೆ. ಅವರು ತ ಅವ್ರು ತಗೋಗಿ ಅವ್ರು ಬೇರೆ ಊರಿಗೆ ತಲುಪಿಸಿ ಅವ್ರ ಪೋಸ್ಟ್ಮ್ಯಾನ್ ಅವ್ರ ಮನೆಗೆ ತಲ್ಪ್ಸೋ ಗಂಟ ಲೇಟ್ ಆಗ್ಬೋದು. ಆದರೆ ನಾವು ಇಮೇಲಲ್ಲಿ ಕಳ್ಸಿದ್ರೆ ತಕ್ಷಣವೇ ಹೋಗುತ್ತೆ.
ಓಕೆ, ಇದಕ್ಕೇನಂತೀರಾ?
ಕಂಪ್ಯೂಟರ್ನಲ್ಲಿ ಫೋನಲ್ಲಿ ಸರಿ ಅಂತ ಹೇಳೋ ಇವರು ಒಂದು ರೂಪಾಯಿ ಖರ್ಚು ಮಾಡಿ ನಾವು ಪತ್ರವನ್ನು ತೆಗೆದುಕೊಂಡು ಪತ್ರವನ್ನು ಬರೆದು ಬರೆಸ್ ಬರೆದು ಕಳಿಸೋದು ಲೇಟ್ ಆದ್ರೂ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಈ ಫೋನ್, ಲ್ಯಾಪ್ಟಾಪ್ ತಗೊಳ್ಳೋದ್ರಿಂದ ನಮಗೆ ದುಡ್ಡು ಕೂಡ ನಷ್ಟ ಆಗುತ್ತೆ ಮತ್ತು ನಿಧಾನವಾಗಿ ತಲುಪಿದ್ರೂ ಒಂದು ಅನುಕೂಲ ಆಗುತ್ತೆ. ಕ ಎಷ್ಟೋ ಬಡ ಕುಟುಂಬಗಳು ಇವಾಗ ಕೆಲವ್ರ ಹತ್ರ ಫೋನ್ ಇಲ್ಲದೆ ಆಗಿರ್ಬೋದು, ಕಂಪ್ಯೂಟರ್ ಇಲ್ಲದೆ ಹೋಗಿರ್ಬೋದು. ಆದರೆ ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಈ ಒಂದು ರೂಪಾಯಿಂದನೇ ಲೆಟರ್ನ ಬರೆಯೋಕ್ಕೆ ಸಾಧ್ಯ. ಇವ್ರು ಹೇಳೋ ಥರ ಕಂಪ್ಯೂಟರ್ ಮತ್ತು ಮೊಬೈಲ್ನಿಂದ ಕಳ್ಸೋದು ಬೇಗ ಆದರೂ ಕೆಲವು ಕುಟುಂಬಗಳಿಗೆ, ಸಾವಿರಾರು ಕುಟುಂಬ, ಕೆಲವು ಅಂತ ಅಲ್ಲ, ಅವ್ರಿಗೆಲ್ಲ ಸ್ವಲ್ಪ ತೊಂದರೆ ಆಗಿರುತ್ತೆ ಅಂತ ಫೋನ್ ಇರಲ್ಲ. ಅದರಿಂದಾಗಿ ನಾನು ಪತ್ರನೇ ಸರಿ ಅಂತ ಹೇಳ್ತೀನಿ.
ಓಕೆ, ಅದೇ ಪತ್ರನೇ ಸರಿ ಅಂತ ಹೇಳ್ತಾರೆ, ಚೀಪ್ ಅಂಡ್ ಬೆಸ್ಟು ಅದು ಅಂತ. ನೀವೇನು ಹೇಳ್ತೀರಾ ಅದಕ್ಕೆ?
ನಾವೇನು ಹೇಳ್ತೀವಿ ಅಂದರೆ, ಎಷ್ಟೇ ಬಡ ಕುಟುಂಬ ಆದರೂ ಒಂದು ಫೋನಾದ್ರು ಇದ್ದೇ ಇರುತ್ತೆ. ಆ ಕಾರಣಕ್ಕಾಗಿ ಇವಾಗ ಹೇಳಿದ್ರು ಅವರು ಸಾವಿರಾರು ಜನ ಹತ್ರ ಫೋನೇ ಇರಲ್ಲ, ಅವರು ಕಷ್ಟಪಡ್ತಿರ್ತಾರೆ ಅಂತ. ಏನಕ್ಕೆ ಇಂಪಾರ್ಟೆಂಟ್ ಆಗಿರುತ್ತೆ ಅಂದರೆ, ಅವರು ಯಾರು ಒಬ್ರ ಮನೇಲಿ ಯಾರೋ ತೀರೋಗಿರ್ತಾರೆ, ಆ ಕ್ಷಣಕ್ಕೆ ಯಾರಿಗೂ ತಲುಪ್ಸೋಕ್ಕಾಗಲ್ಲ ಅಂದರೆ ಬೇರೆಯವ್ರ ಫೋನಲ್ಲಾದರೂ ಹೋಗಿ ಹೇಳಿ ಅಡ್ರೆಸ್ ಕೊಟ್ಟು ಇಮೇಲ್ನ ಮೆಸೇಜ್ ಮಾಡಿಸ್ತಾರೆ ಅಂತ ಹೇಳ್ತೀನಿ.
ಹ್ಞೂ, ಓಕೆ ಓಕೆ. ಇದಕ್ಕೆ ನೀವೇನು ಹೇಳ್ತೀರಾ?
ಈಗಿನ ಜನ್ರೇಷಲ್ಲಿ ಅಂದರೆ ಅಕ್ಕಪಕ್ಕ ಮನೆಯವರಾದರೂ ಫೋನ್ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ, ಮನೆಯಲ್ಲೇ ಫೋನ್ ಕೊಡೋಕೆ ಹಿಂದೆ ಮುಂದೆ ಮಾಡಿ ಫೋನೇ ಸಿಗಲ್ಲ. ಅಂದರೆ ಇವಾಗ ಗೊತ್ತಿಲ್ಲದವ್ರಿಗೆ ಹೇಗೆ ತಾನೇ ಫೋನ್ ಕೊಡ್ತಾರೆ? ಅದರಿಂದ ನಾನು ಪತ್ರನೇ ಸರಿ ಅಂತ ಹೇಳ್ತೀನಿ.
ಓಕೆ, ಅಂದರೆ ಪತ್ರ ಬರೆಯೋದಕ್ಕೆ, ಇಮೇಲ್ ಬರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಂಗಾಗಿ ಸರಿ ಅಂತ ಹೇಳ್ತೀರಾ. ಓಕೆ.
ನಾವು ಏನಾರು ಕೆಟ್ಟದಕ್ಕೆ ಯೂಸ್ ಮಾಡ್ತಿರ್ತಾನೆ ಅವ್ರು ಕೊಡಲ್ಲ. ಆದರೆ ನಾವು ಸರಿಯಾಗಿ ಯೂಸ್ ಮಾಡಿ ಎಲ್ಪಿಗೆ ತಗೊಂಡು ಅವ್ರ ಕೈಲೇ ಕಳ್ಸಿಸ್ಬೋದಲ್ಲ ಅಂತ ನಾನು ಹೇಳ್ತೀನಿ.
ಓ ಓಕೆ, ಅಂದರೆ ನಾವು ಒಳ್ಳೇದಕ್ಕೆ ಬಳಸ್ತಾ ಇದೀವಲ್ಲ, ಕೊಡ್ತಾರೆ ಫೋನು ಅವರು ಅಂತ ಹೇಳ್ತಾ ಇದ್ದಾರೆ. ಹಾಂ
ಅಂದರೆ ಈಗಿನ ಜನ್ರೇಷನಲ್ಲಿ ನಂಬಿಕೆನೇ ಇಲ್ದಿದ್ಮೇಲೆ ಅವ್ರ ಮೇಲೆ ನಂಬಿಕೆ ಇಟ್ಟು ಇದಕ್ಕೇನೆ ಇದು ಮಾಡ್ತಿದ್ದಾರೆ ಅಂತ ಹೇಗೆ ತಾನೇ ಯಾರು ಫೋನ್ ಕೊಡ್ತಾರೆ?
ಹಾಂ,
ನಂಬಿಕೆ ಇಟ್ಕೊಂಡು ತಾನೇ ಕೊಡೋದು. ನಾವೇನು ಕೆಟ್ಟದ್ದು ಕಳಿಸ್ತಿದ್ದೀವಾ? ಏನಾರ ಬೇರೆ ಮಿಸ್ಯೂಸ್ ಮಾಡ್ತಿಲ್ವಲ್ಲ, ಒಳ್ಳೇದಕ್ಕೆ ತಾನೇ ಕಳಿಸ್ತಿರೋದು. ಏನಾರ ನಾವು ಜಾಸ್ತಿ ಮಿಸ್ಯೂಸು ಏನಾರ ಜಾಸ್ತಿ ಕೆಟ್ಟ ಕೆಟ್ಟೆಲ್ಲ ಮಾಡಲ್ಲ ನಾವು. ಬರೀ ಫೋನಲ್ಲಿ ಮೆಸೇಜ್ ಕಳಿಸ್ಬಿಟ್ಟು ಬರೀ ಅಷ್ಟೇ ಅವ್ರಿಗೆ ತಲುಪಿಸ್ಬಿಡ್ತೀವಿ ಅಷ್ಟೇ.
ಓಕೆ.
ಈಗ ಇವ್ರು ಹೇಳ್ದಂತೆ ಇಮೇಲಲ್ಲಿ ಕಳಿಸ್ಬೋದು ಅಂತ ನಂಬಿಕೆನೇ ಇಲ್ಲದೆ ಅವರು ಯಾವ ನಂಬಿಕೆನೇ ಇಲ್ಲ ಅಂದರೆ ಇವ್ರ ಮೇಲೆ ಫೋನ್ ಹೇಗೆ ಕೊಡ್ತಾರೆ? ಮತ್ತು ಅವ್ರಿಗೇನು ಅನಿಸುತ್ತೆ, ಫೋ ಅವ್ರ ಇಮೇಲ್ I D ಬೇರೆಯವ್ರದ್ದಿರುತ್ತೆ, ಇವ್ರ ನೇಮಲ್ಲಿ ಇರಲ್ಲ. ಆವಾಗ ಅವ್ರು ಯಾರ ನೇಮ್ದು ಯಾರು ಕಳ್ಸಿರೋದು ಅಂತ ಹೇಗೆ ತಾನೇ ಅರ್ಥ ಮಾಡ್ಕೋತಾರೆ? ಯಾರೋ ಗೊತ್ತಿಲ್ಲದವ್ರು ಕಳ್ಸಿದ್ದಾರೆ ಅಂತ ಸುಮ್ಮನಾಗ್ತಾರೆ. ಅವ್ರ ನೇಮಲ್ಲಿದ್ದರೆ ತಾನೇ ಇಮೇಲ್ I D ಅವ್ರಿಗೆ ಗೊತ್ತಾಗೋದು ಅಂತ ನಾನು ಅವ್ರಿಗೆ ಹೇಳೋದು.
ಹಾಂ, ಅವ್ರ ಹತ್ರ ಇಮೇಲ್ I D ಇಲ್ದಾರೆ ಏನು ಮಾಡ್ತೀರಾ ಅನ್ನೋ ಅರ್ಥ.
ಇಮೇಲ್ I D ಅಂದರೆ ಬೇರೆ ಫೋನ್ ಇಸ್ಕೊಂಡು ಮತ್ತೆ ಅವ್ರ ಪರ್ಮಿಷನ್ ಕೇಳಿ ಕ್ರಿಯೇಟ್ ಮಾಡಿ ಮೆಸೇಜ್ ಮಾಡ್ಬೋದು. ಆದರೆ ಪತ್ರದಲ್ಲಿ ಹೆಸರು ಬರ್ದು ಮತ್ತೆ ಗೀಜಾಕಿ ಮಿಸ್ಟೇಕ್ ತುಂಬಾ ಆಗುತ್ತೆ ಪತ್ರದಲ್ಲಿ ಗೀಜಾಕು ಬರೆಯೋದು. ಅದೇ ಟೈಪಿಂಗಲ್ಲಿ ಒಂದು ಮಿಸ್ಟೇಕ್ ಆದರೂ ಬ್ಯಾಕ್ ಮಾಡ್ಬೋದು, ಎರೇಸರ್ ಏನಿಲ್ಲ ಬ್ಯಾಕ್ ಮಾಡ್ಬೋದು ಆರಾಮಾಗಿ. ಮಿಸ್ಟೇಕ್ ಆದರೂ ನಾವು ನೋಡಿ ಕರೆಕ್ಟಾಗಿ ನಮ್ಮ ಜಿಮೇಲಲ್ಲಿ ಯಾರು ಈ ಇಂಗ್ಲೀಷ್ ಓದಿದವ್ರು ಏನು ಇರಲ್ಲ ಯೂಸ್ ಮಾಡೋರು ಫೋನ್ನ ಅಷ್ಟು ಸುಲಭವಾಗಿ. ಕನ್ನಡ ಗೊತ್ತು ಗೊತ್ತಿದ್ದೇನೆ ಇರ್ಬೋದು ಅವರು.
ಓಕೆ, ಹಾಂ.
ಏಕಪ್ಪ ಅಂದರೆ ಸರ್, ಇವಾಗ ಒಂದೊಂದು ರೂಪಾಯಿಗೂ ಕಳ್ಸಿ ಖರ್ಚು ಮಾಡಿ ನೀವು ಬರಿತೀರ ಅಂದರೆ ಅದೇ ಒಂದು ಹಾಳೆಗೆ ಒಂದು ರೂಪಾಯಿ ಇರ್ಬೋದು. ಅದೇ ತಪ್ಪಾದಾಗ ತಿರ್ಗಾ ಇನ್ನೊಂದು ಹಾಳೆ ಒಂದು ಒಂದು ರೂಪಾಯಿಗೆ ಡಬಲ್ ಎರಡು ರೂಪಾಯಿ. ಅದೇ ನಾವು ಆ ಹಣ ಎಲ್ಲ ಕೂಡಿಸಿ ಒಂದು ಫೋನ್ ತಗೊಂಡ್ರೆ ಒಂದು ಒಂದು ಸ್ವಲ್ಪ ತಪ್ಪಾಯಿತು, ಕ್ಯಾನ್ಸಲ್ ಹೊಡೀರಿ, ತಿರ್ಗಾ ಬೇರೆ ಮೆಸೇಜ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ, ಹಾಂ.
ಇವ್ರು ಹೇಳಿದ್ರು ಒಂದು ರೂಪಾಯಿ ಖರ್ಚು ಮಾಡಿ ತಿರ್ಗಾ ಅದು ತಪ್ಪಾಗಿ ಹೊಡೆದಾಕ್ಬೋದು, ಗೀಜ್ಬೋದು, ಮತ್ತೆ ಇನ್ನೊಂದು ರೂಪಾಯಿ ತಗೊಂಡು ಅದೇ ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಒಂದು ರೂಪಾಯಿ ಕೂಡಿರೋ ಗಂಟ ಎಷ್ಟು ಟೈಮ್ ಆಗುತ್ತೆ? ಈಗ ಅವ್ರು ಹೇಳ್ದಂತೆ ಯಾರೋ ಸತ್ತೋಗಿರ್ತಾರೆ, ಅದೇ ಒಂದು ರೂಪಾಯಿನ ನಾವು ಉಳ್ಸೋಕೆ ಹೋಗಿದ್ರೆ ಅದು ಹೇಗೆ ತಲುಪುತ್ತೆ ಅವ್ರಿಗೂ? ನಾವೇನಾದರೂ ಆ ಪತ್ರನ ಬರೆಯೋಕ್ಕಾಗಲಿಲ್ಲ ಅಂದರೆ ಅವರು ತುಂಬ ನೋವು ಮಾಡ್ಕೊಂಡು ತುಂಬ ನೋವಾಗುತ್ತೆ ಅವ್ರಿಗೆ. ಈ ಥರ ಮನೇಲಿ ವಿಚಾರ ಇದ್ದರೂ ನಮ್ಗೆ ಯಾಕೆ ತಿಳಿಸ್ಲಿಲ್ಲ ಅಂತ ಹೇಳಿ.
ಸರ್ ನಾನು
ಹಾಂ, ನಿಮ್ಮ ಅಭಿಪ್ರಾಯ?
ಇವಾಗ ಅವರು ಸೊ ಕಷ್ಟಪಟ್ರೆ ತಾನೇ ಸುಖ ಸಿಗೋದು. ಹಂಗೆ ಒಂದು ರೂಪಾಯಿ ಕೂಡಿಸಿ ಮಡಿಕೊಳ್ಳೋ ಗಂಟ ಕೂಡ್ಸಿ ತಗ ಮಡಗಿದ್ರೆ ಒಂದು ಫೋನ್ನ ಉಡುಗೊರೆಯಾಗಿ ತಗೋಬೋದು. ಆದರೆ ಪತ್ರನ ಒಂದು ಸಲ ತಗೋತೀವಿ, ಹರ್ದೋದ್ರೆ ಬಿಸಾಕ್ಬಿಡ್ತೀವಿ. ಮತ್ತು ಅವ್ರು ತಗೊಂಡು ನೆನ್ಪಿಗೆ ಇಟ್ಕೊಂಡಿರ್ತಾರೆ. ಸುಮಾರು ಕಾಲ ಆದಮೇಲೆ ಅದೆಲ್ಲ ಚೂರು ಚೂರು ಆದಮೇಲೆ ಎಸ್ದ್ಬಿಡ್ತಾರೆ ಅಷ್ಟೇ. ವೇಸ್ಟೇಜ್ ಆಗುತ್ತೆ ಅಂತ ನಾನು ಹೇಳೋಕೆ ಇಷ್ಟ.
ಓಕೆ, ನೆಕ್ಸ್ಟ್ ನಿಮ್ಮ ಕಡೆಯಿಂದ ಏನು ವಾದ ಮಾಡ್ತೀರಾ?
ಇವರು ಹೇಳ್ದಾಗೆ ಪತ್ರ ಚೂರು ಚೂರಾಗುತ್ತೆ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾರೆ. ಬಟ್ ಅವರ ಭಾವನೆಗಳನ್ನು ಆ ಅಕ್ಷರದೊಂದಿಗೆ ಆ ಪತ್ರದ ಹತ್ರ ಹಂಚ್ಕೊಂಡು ಮತ್ತೆ ಅವರ ಮನಸ್ಸಿನ ಭಾವನೆಗಳನ್ನ ಆ ಪತ್ರದಲ್ಲಿ ಬರೆದು ಬೇರೆಯವ್ರ ಹತ್ರ ಹಂಚ್ಕೊಳ್ಳೋದಿದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಮತ್ತು ಇವ್ರು ಹೇಳ್ದಂಗೆ ಫೋನ್ ತಗೋಬೋದು ಅಂತ, ಫೋನು ತಗೊಂಡು ಮಿಸ್ಸಾಗಿ ಏನೋ ಮಾಡಬೇಕಾದ್ರೆ ಕೆಳಗಡೆ ಬಿತ್ತು, ತುಂಬ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ. ಒಂದು ರೂಪಾಯಿಂದ ಸಾವಿರಾರು ರೂಪಾಯಿ ಖರ್ಚು ಮಾಡೋದ್ರಿಂದ ವೇಸ್ಟ್ ಆಗುತ್ತೆ. ಅದರಿಂದ ಒಂದು ರೂಪಾಯಿ ಬೆಟರ್.
ಇವ್ರು ಹೇಳಿದ್ರು ಪತ್ ಇದು ಪತ್ರದಲ್ಲಾದರೆ ಏನು ದುಡ್ಡು ಜಾಸ್ತಿ ಖರ್ಚಾಗಲ್ಲ, ಮತ್ತು ಏನಾಗ ಫೋನ್ ಇದ್ದರೆ ಏನಾಗುತ್ತೆ ಅಂತ. ನಾವು ಇವಾಗ ಇಮೇಲ್ ಕಳಿಸ್ತೀವಿ ಅಂತಂದಾಗ ಅವ್ರು ಹೇಳಿದ್ರು ಭಾವನೆಗಳನ್ನ ಕುರಿತು ಬರೆದಿರ್ತೀವಿ ಅಂತ. ಅದೇ ಯಾ ಯಾವ್ದ್ರಲ್ಲಿ ಬರ್ದಿರ್ತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟ್ ಅಲ್ಲ, ನಾವು ಯಾವ ಯಾವ ಥರ ಕಳಿಸ್ತೀವಿ ಅನ್ನೋದು ಮೇನ್ ಆಗಿರುತ್ತೆ. ಭಾವನೆಗಳು ಇರ್ಬೋದು, ಆದರೆ ನಾವು ಟೈಪ್ ಮಾಡೋ ರೀತಿ ಹೆಂಗಿರುತ್ತೆ ಅದ್ರ ಮೇಲೆ ಇರ್ಬೋದು. ಅವರು ಪತ್ರದಲ್ಲಿ ಬರೆದಿರ್ಬೋದು, ಅಲ್ಲೂ ಭಾವನೆ ನಾವು ಟೈಪ್ ಈ ಜಿಮೇಲಲ್ಲೂ ಭಾವನೆನೇ ಇರುತ್ತೆ. ಜಿಮೇಲ್ ಅಂತ ಬರೀ ಇಂಗ್ಲೀಷಲ್ಲಿ ಇರ್ಬೋದು, ಅದ್ರ ಭಾವನೆ ಸಹಿತನೇ ಬರೆಯೋದು ಅಂತ ಹೇಳಕ್ಕೆ ಇಷ್ಟ.
ಓಕೆ, ಒಳ್ಳೆಯ ಪಾಯಿಂಟ್ ಹೇಳಿದ್ರು. ಭಾವನೆ ಇದ್ದೇ ಇರುತ್ತೆ ಎರಡರಲ್ಲೂ, ಅವ್ರ ಲಕ್ಷರಿ ಇರುತ್ತೆ, ನಾವು ಟೈಪಿಂಗ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಹೇಳು?
ನನ್ನ ಅಭಿಪ್ರಾಯ ಸರ್, ಇವಾಗ ಇವರು ಫೋನ್
ಏನು ಹೇಳು?
ನನ್ನ ಅಭಿಪ್ರಾಯ ಸರ್, ಇವಾಗ ಇವರು ಫೋನಲ್ಲೇ ಟೈಪ್ ಮಾಡ್ಬೋದು, ಆದರೆ ಅದೇ ಫೋನ್ ಖರ್ಚು ಮಾಡೋ ದುಡ್ಡನ್ನು ತುಂಬ ಯೂಸ್ ಆಗುತ್ತೆ ಬೇರೆದಕ್ಕೆಲ್ಲ. ಮತ್ತು ನಾವು ಒಂದು ರೂಪಾಯಿಯಿಂದ ಕಳ್ಸಿದ್ರೂ ದುಡ್ಡು ನಮಗೆ ಉಳಿಯುತ್ತೆ. ಮುಂದಿನ ಜನ್ರೇಷನ್ಗೆ ಈಗ ಒಂದು ರೂಪಾಯಿ ಇಲ್ಲದೆ ಬದುಕೋಕೆ ಕಷ್ಟ. ಆದ್ರೆ ಅಂಥದ್ರಲ್ಲಿ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಫೋನ್ನ ತೊಗೊಳೋದ್ರ ಬದಲು ಅದೇ ಒಂದು ರೂಪಾಯಿಲಿ ಇದು ಮಾಡ್ಬೋದಲ್ಲ ಅಂತ ನಾನು ಅವ್ರಿಗೆ ಹೇಳಕ್ಕೆ ಇಷ್ಟ.
ಆ ಎರಡೂ ತಂಡದವರು ಚೆನ್ನಾಗಿ ಮಂಡಿಸಿದ್ದೀರ ನಿಮ್ಮ ನಿಮ್ಮ ನಿಟ್ಟಿನಲ್ಲಿ. ಅಂದರೆ ಪತ್ರಕ್ಕೆ ಅದರದೇ ಆದಂಥ ಇತಿಹಾಸ ಇದೆ, ಬಹಳ ಪುರಾತನ ಕಾಲದಿಂದ ನಾವು ನೆಚ್ಕೊಂಡು ಬಂದಂಥ ಮಾಧ್ಯಮ ಅದು. ಆದರೆ ಇತ್ತೀಚಿನ ತಂತ್ರಜ್ಞಾನದ ಬೆಳವಣಿಗೆಯಿಂದಾಗಿ ಬಂದಂಥ ಹೊಸ ಆವಿಷ್ಕಾರ ಮೇಲು. ಅಂದರೆ ಕಾಲಘಟ್ಟಕ್ಕೆ ತಕ್ಕಂತೆ ನಾವು ಆಯಾ ಕಾಲಕ್ಕೆ ತಕ್ಕಂತೆ ಬಳಸ್ಕೊಂಡು ಅನುಕೂಲಗಳನ್ನ ಪಡ್ಕೋಬೋದು. ಹಾಗಾಗಿ ಆಗಿನ ಕಾಲಕ್ಕೆ ಅದು ಸೂಕ್ತವಾಗಿತ್ತು, ಈಗಿನ ಕಾಲಕ್ಕೆ ಇದು ಸೂಕ್ತವಾಗಿದೆ ಅಂತ ಹೇಳ್ತಾ, ನಾವು ಬಳಸೋದು ಮುಖ್ಯ, ಯಾವ ಸಮಯದಲ್ಲಿ ಯಾವುದನ್ನ ಬಳಸಬೇಕು ಅನ್ನೋದು ಬಹು ಮುಖ್ಯ. ಈಗಿನ ಇಮೇಲ್ ಅಂತ ಒಂದು ಯುಗದಲ್ಲೂ ಸಹ ಪತ್ರಗಳನ್ನು ಉಳ್ಕೊಂಡಿವೆ, ಪತ್ರಗಳು ಅದರದಂಥ ಮೌಲ್ಯಗಳನ್ನು ಪಡ್ಕೊಂಡಿವೆ. ಹಾಗಾಗಿ ಇಂದಿಗೂ ಸಹ ಪತ್ರನೂ ಸಹ ವಾಸ್ತವವಾಗಿ ಚಾಲನೆಯಲ್ಲಿದೆ. ಮತ್ತು ಎಂದಿನಂತೆ ಸಹ ತುರ್ತಾದಂಥ ಸಂದರ್ಭದಲ್ಲಿ ಮೇಲ್ಗಳನ್ನು ಸಹ ಬಳಸ್ತಾ ಇದ್ದೀವಿ. ಹಾಗಾಗಿ ಎರಡೂ ಅಂಶಗಳನ್ನ ಕುರಿತು ಆ, ಅತ್ಯುತ್ತಮವಾಗಿ ಚರ್ಚೆಯಲ್ಲಿ ಭಾಗವಹಿಸಿದಂಥ ಆರನೇ ತರಗತಿಯ ವಿದ್ಯಾರ್ಥಿಗಳು, ಕತೋಡಿಪುರ ಶಾಲೆಯ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು.